ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಎಷ್ಟು ದಿನದ ನಾಮಿನೇಷನ್ನೇ ಒಂದು ಲೆಕ್ಕ, ಈ ವಾರದ ನಾಮಿನೇಷನ್ನೇ ಇನ್ನೊಂದು ಲೆಕ್ಕ. ಇಷ್ಟು ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ, ಯಾರಿಗೆ ಸುದೀಪ್ ಶಾಕ್ ಕೊಡಬಹುದು ಅನ್ನೋದನ್ನ ಗೆಸ್ ಮಾಡಬಹುದಿತ್ತು. ಇಡೀ ವಾರ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಒಂದಿಷ್ಟು ಸ್ಪರ್ಧಿಗಳ ಮೇಲೆ ಅನುಮಾನದ ಕಣ್ಣು ಇದ್ದೇ ಇರ್ತಾ ಇತ್ತು. ಇವರು ಈ ವಾರ ಏನೂ ಟಾಸ್ಕ್ ಮಾಡಿಲ್ಲ, ಯಾವುದೇ ಗೇಮಲ್ಲೂ ತಮ್ಮ ಪರ್ಫಾರ್ಮೆನ್ಸ್ ತೋರಿಸಿಲ್ಲ, ಜೊತೆಗೆ ಬಿಗ್ ಬಾಸ್ ಮನೆಯಲ್ಲೂ ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲ ಅಂತ ಮೊದಲೇ ಡಿಸೈಡ್ ಆಗ್ಬಿಡ್ತಾ ಇದ್ರು. ಹೀಗಾಗಿ ಇವರಲ್ಲದೆ ಇದ್ರೆ ಇವರಂತೂ ಈ ವಾರ ಹೋಗೇ ಹೋಗ್ತಾರೆ ಅನ್ನೋ ಅನುಮಾನ ಶುರುವಾಗ್ತಾ ಇತ್ತು. ಕಳೆದ ವಾರ ರಿಷಾ ಗೌಡ ಔಟ್ ಆಗೋವಾಗ್ಲೂ ನಾವೇ ಸುದ್ದಿ ಮಾಡಿದ್ವಿ, ಈ ವಾರ ಇದೇ ವ್ಯಕ್ತಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಎರಡು ದಿನದ ಮೊದಲೇ ವರದಿ ಮಾಡಿದ್ವಿ. ಕೊನೆಗೆ ಕಿಚ್ಚನ ಪಂಚಾಯಿತಿ ಪ್ರಸಾರ ಆಗೋದಿಕ್ಕೂ ಮೊದಲೇ ರಿಷಾ ಗೌಡ ಕಿಕ್ಔಟ್ ಆಗೋದು ಅಂತ ಮಾಹಿತಿ ನೀಡಿದ್ವಿ. ನಾವು ಕೊಟ್ಟ ಮಾಹಿತಿಯನ್ನ ಒಂದಿಷ್ಟು ಜನ ನಂಬಿದ್ರು, ಇನ್ನೊಂದಿಷ್ಟು ಜನ ಇದೆಲ್ಲ ಸುಳ್ಳು ಅನ್ಕೊಂಡಿದ್ರು. ಆದ್ರೆ ಆಮೇಲೆ ಸತ್ಯ ಗೊತ್ತಾದ ಮೇಲೆ ಎಲ್ಲರೂ ಸುಮ್ಮನಾಗಿದ್ರು. ಈ ವಾರ ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್ ಇದೆ. ಯಾರು ಹೊರ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋದನ್ನ ಗೆಸ್ ಮಾಡೋದಿಕ್ಕೂ ಆಗ್ತಾ ಇಲ್ಲ. ಆದ್ರೂ ಕೂಡ ಈ ವಾರ ಇಬ್ರು ಹೊರ ಹೋಗಲೇಬೇಕು. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗ್ತಿರೋದ್ರಿಂದ ಇಬ್ಬರನ್ನ ಈ ವಾರ ಮನೆಯಿಂದ ಹೊರ ಹಾಕಿದ್ದಾರೆ. ಅದು ಕೂಡ ಕಿಚ್ಚ ಸುದೀಪ್ ಅವರ ಕೆಂಗಣ್ಣಿಗೆ ಗುರಿಯಾದ ಇಬ್ರು ಹೊರ ಹೋಗಿದ್ದಾರೆ ಎನ್ನಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಹದಿಮೂರು ಜನ ಉಳ್ಕೊಂಡಿದ್ದಾರೆ. ಈ ಹದಿಮೂರು ಜನರಲ್ಲಿ ನಾಮಿನೇಟ್ ಆಗಿರೋದು ಏಳು ಮಂದಿ. ಹೀಗಾಗಿ ಸೇಫ್ ಆಗಿರೋದು ಕೇವಲ ಆರು ಮಂದಿ. ನಾಮಿನೇಟ್ ಆಗಿರೋರು ಅಂದ್ರೆ ಜಾಹ್ನವಿ, ಅಶ್ವಿನಿ, ಧ್ರುವಂತ್, ಗಿಲ್ಲಿ, ಕಾವ್ಯ, ರಘು ಹಾಗೂ ಮಾಳು. ಈ ಏಳು ಮಂದಿಯಲ್ಲೇ ಇಬ್ಬರನ್ನ ಆಯ್ಕೆ ಮಾಡ್ಕೊಳ್ಬೇಕು. ಒಬ್ಬರನ್ನ ಎಲಿಮಿನೇಟ್ ಮಾಡೋದಾಗಿದ್ರೆ ಮೊದಲು ಬರೋ ಹೆಸರೇ ಮಾಳು. ಆದ್ರೆ ಈ ವಾರ ಇಬ್ಬರನ್ನ ಮನೆಯಿಂದ ಹೊರ ಕಳಿಸಿದ್ದಾರೆ. ಹೀಗಾಗಿ ದೊಡ್ಡ ವಿಕೆಟ್ ಉದುರೋದು ಖಾಯಂ ಆಗಿದೆ. ಮೊದಲಿಗೆ ಅಶ್ವಿನಿ ಅವರ ಬಗ್ಗೆ ಹೇಳೋದಾದ್ರೆ ಸಿಕ್ಕಾಪಟ್ಟೆ ಬದಲಾಗಿದ್ದಾರೆ. ಅಶ್ವಿನಿ ಅವರಿಂದ ಇಂಥ ಆಟವನ್ನೇ ಜನ ಬಯಸ್ತಿರೋದು. ಕೂಗಾಟ, ಚೀರಾಟ, ಏಕವಚನದ ಪದ ಬಳಕೆ, ಹೋಗಲೇ ಬಾರಲೇ ಅನ್ನೋದು, ವಾರದ ಕೊನೆಯಲ್ಲಿ ಏನೂ ಗೊತ್ತಿಲ್ಲದಂತೆ ಸುಮ್ಮನಿರೋದು. ಕಳೆದ ಎಂಟು ವಾರಗಳಿಂದ ಜನ ನೋಡ್ಕೊಂಡು ಬಂದಿದ್ದು ಇದನ್ನೇ. ಹೀಗಾಗಿ ಅಶ್ವಿನಿ ಬಗ್ಗೆ ಬಹುತೇಕ ವೀಕ್ಷಕರು ಹೋಪ್ ಕಳ್ಕೊಂಡಿದ್ದು.
ಒಂದು ವಾರ ಹಾಗಿರ್ತಾರೆ, ಮತ್ತೊಂದು ವಾರ ವೈಲೆಂಟ್ ಆಗ್ತಾರೆ. ಸೈಲೆಂಟ್ ಇದೀನಿ ಅಂದಾಗ್ಲೂ ಏನಾದ್ರೂ ಒಂದು ಕಿತಾಪತಿ ಮಾಡ್ತಾರೆ ಅನ್ನೋ ಆರೋಪ ಇತ್ತು. ಆದ್ರೆ ಈ ವಾರ ಕಂಪ್ಲೀಟ್ ಆಗಿ ಬದಲಾಗಿದ್ದಾರೆ. ಹೀಗಿದ್ರೆ ಎಲ್ಲರೂ ಇಷ್ಟಪಡ್ತಾರೆ ಅನ್ನೋ ರೇಂಜ್ಗೆ ಚೇಂಜ್ ಆಗಿದ್ದಾರೆ. ಅದರಲ್ಲೂ ಗಿಲ್ಲಿ ವಿಷಯದಲ್ಲಿ ನೊಂದಾಗ ಸಮಾಧಾನ ಮಾಡಿದ ರೀತಿ ಆಗಿರಬಹುದು, ಮನೆಗ್ ಬಂದ ಅತಿಥಿಗಳು ಎಂತಹದ್ದೇ ಟಾಸ್ಕ್ ಕೊಟ್ರು ಅದನ್ನ ಮಾಡಿದ್ದಾಗಿರಬಹುದು, ಅದರಲ್ಲೂ ಮೋಕ್ಷಿತಾ ಅವರ ಕಾಲು ಹಿಡ್ಕೊಂಡು ಮಸಾಜ್ ಮಾಡಿದ್ದು ಆಗಬಹುದು. ಇದೆಲ್ಲವೂ ತುಂಬಾನೇ ಬದಲಾವಣೆ ತೋರಿಸಿದೆ. ಹೀಗಾಗಿ ಅಶ್ವಿನಿ ಸಿಕ್ಕಾಪಟ್ಟೆ ಬದಲಾಗಿದ್ದಾರೆ. ಜನ ಬಯಸಿದಂತೆ ಆಟ ಆಡ್ತಿದ್ದಾರೆ. ಈ ಕಾರಣಕ್ಕಾಗಿ ಅಶ್ವಿನಿ ಔಟ್ ಆಗೋದು ಸಾಧ್ಯವೇ ಇಲ್ಲ. ಇನ್ನು ಗಿಲ್ಲಿ ಗಿಲ್ಲಿ ಬಗ್ಗೆ ಮಾತಾಡೋದೇ ಬೇಡ ಬಿಡಿ. ಗಿಲ್ಲಿಯನ್ನ ಹೊರಗೆ ಕಳಿಸಿದ್ರೆ ಬಿಗ್ ಬಾಸ್ ಕಾರ್ಯಕ್ರಮ ಬಿದ್ದೋಗುತ್ತೆ ಅನ್ನೋದು ಬಿಗ್ ಬಾಸ್ ಟೀಮ್ಗೂ ಗೊತ್ತಿದೆ. ಗಿಲ್ಲಿ ಫಿನಾಲೆ ಕಂಟೆಸ್ಟೆಂಟ್ ಅಂತ ಬಿಗ್ ಬಾಸ್ನವರೇ ಫಿಕ್ಸ್ ಆಗಿದ್ದಾರೆ ಅನ್ಸುತ್ತೆ. ಇನ್ನು ಕಾವ್ಯಾರನ್ನ ಸಹ ಇಷ್ಟು ಬೇಗ ಹೊರ ಹಾಕಲ್ಲ. ಗಿಲ್ಲಿ ಕಾವು ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕೌಟ್ ಆಗ್ತಾ ಇದೆ. ಈ ಬಾರಿ ಯಾವುದೇ ಲವ್ ಸ್ಟೋರಿಗಳು ಇಲ್ಲದೇ ಇದ್ರೂ ಈ ಗಿಲ್ಲಿ ಕಾವು ಜೋಡಿ ಸಿಕ್ಕಾಪಟ್ಟೆ ಕಿಕ್ ಕೊಡ್ತಾ ಇದೆ. ಇನ್ನು ರಘು ರಘು ಕೂಡ ಅತ್ಯುತ್ತಮ ಸ್ಪರ್ಧಿ, ಮನೆಯವರ ಮನ್ಸು ಗೆದ್ದಿರೋ ಆಟಗಾರ. ಜನರು ಕೂಡ ರಘು ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಈ ಕಾರಣಕ್ಕೆ ರಘು ಔಟ್ ಆಗೋ ಚಾನ್ಸೇ ಇಲ್ಲ. ಇನ್ನುಳಿದಿರೋದು ಮಾಳು, ಜಾಹ್ನವಿ ಹಾಗೂ ಧ್ರುವಂತ್. ಈ ವಾರ ಮಾಳು ಹೊರ ಹೋಗ್ತಾರೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಉತ್ತರ ಕರ್ನಾಟಕದ ಪ್ರತಿಭೆ ಅನ್ನೋ ಕಾರಣಕ್ಕೆ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ರು. ಆದ್ರೆ ಮಾಳು ಕಾಣಿಸ್ಕೊಂಡಿದ್ದು ಎಲ್ಲೋ ಒಂದಿಷ್ಟು ಮೂಲೆಗಳಲ್ಲಿ, ಜೊತೆಗೆ ರಕ್ಷಿತಾ ವಿಷಯದಲ್ಲಿ ಮಾತ್ರ. ಹೀಗಾಗಿ ಮಾಳೂರಿಂದ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನೂ ಬರ್ತಾ ಇಲ್ಲ. ಈ ವಾರ ಹೊರ ಹೋದ್ರೂ ಅಚ್ಚರಿ ಇಲ್ಲ. ಇನ್ನು ಧ್ರುವಂತ್ ಹಾಗೂ ಜಾಹ್ನವಿ, ಬಹುಶಃ ಸುದೀಪ್ ಕೈಯಲ್ಲಿ ಅತಿ ಹೆಚ್ಚು ಬೈಸ್ಕೊಂಡಿರೋ ಸ್ಪರ್ಧಿ ಅಂದ್ರೆ ಜಾಹ್ನವಿ ಮಾತ್ರ ಅನ್ಸುತ್ತೆ. ಹೀಗಾಗಿಯೋ ಏನೋ ತಮ್ಮನ್ನ ತಾವೇ ವಿಲನ್ ರೀತಿ ಬಿಂಬಿಸ್ಕೊಂಡಿದ್ದಾರೆ. ಇನ್ನು ಧ್ರುವಂತ್ ಈ ವಾರ ಸಿಕ್ಕಾಪಟ್ಟೆ ತಪ್ಪುಗಳನ್ನ ಮಾಡಿಕೊಂಡಿದ್ದಾರೆ. ರಕ್ಷಿತಾ ವಿಷಯದಲ್ಲಿ ಮಾತನಾಡಿದ್ದು ಇರಬಹುದು, ಧನುಷ್ಗೆ ಕೆಟ್ಟ ಪದ ಬಳಸಿದ್ದು ಆಗಿರಬಹುದು, ಓವರ್ ಆಕ್ಟಿಂಗ್ ಇರಬಹುದು, ಇದೆಲ್ಲವೂ ಕೌಂಟ್ ಆಗುತ್ತೆ. ಕಳೆದ ವಾರ ಇದೇ ಧ್ರುವಂತ್ ವಿಷಯದಲ್ಲಿ ವಾಂತಿ ಮಾಡಿದ್ರು ಅನ್ನೋ ಕಾರಣಕ್ಕೆ ರಾಶಿಕಾ ಹಾಗೂ ರಿಷಾ ಗೌಡಗೆ ಸುದೀಪ್ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ರು, ಗಂಡ್ಮಕ್ಳಿಗೂ ಮರ್ಯಾದೆ ಇದೆ ಅಂತ. ಆದ್ರೀಗ ಇದೇ ಧ್ರುವಂತ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡದಂತೆ ಮಾತನಾಡಿದ್ದಾರೆ. ಹೀಗಾಗಿ ಕಿಚ್ಚನ ಕ್ಲಾಸ್ ಜೊತೆಗೆ ಈ ವಾರ ಮನೆಗೆ ಹೋಗೋ ಲಿಸ್ಟ್ನಲ್ಲೂ ಮುಂದಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಸೇವ್ ಆಗಬೇಕು, ಯಾರು ಹೊರ ಹೋಗಬೇಕು? ಧ್ರುವಂತ ಆಡಿದ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.